ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿನ್ನೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಒಂದು ಏನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದು ಒಳಗಡೆ ಇರ್ತಕ್ಕಂಥ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಒಂದು ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಅವ್ರದ್ದು. ನಿನ್ನೆ ಪ್ರಾಸಿಕ್ಯೂಷನ್ ನ ಒಂದು ಏನು ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. ಆ ಪ್ರಾಸಿಕ್ಯೂಷನ್ ಇನ್ವೆಸ್ಟಿಗೇಷನ್ಗೋಸ್ಕರ ರೇಣುಕಾಸ್ವಾಮಿಯ ತಂದೆ ತಾಯಿ ಕೂಡ ಅವರನ್ನು ಕೂಡ ಕರೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಬಟ್ ಅಲ್ಲಿ ಕೆಲವೊಂದು ಗೊಂದಲಗಳು ಆಗ್ತಾ ಇದ್ದಾವೆ ಅಂತ ಒಂದು ಬಲ್ಲ ಮೂಲಗಳಿಂದ ಒಂದು ಅಪ್ಡೇಟ್ ಅನ್ನ ಬರ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಅದೇನಾಗಿದೆ ಅಂತ ಕೇಳಿದ್ರೆ, ಏನು ರೇಣುಕಾಸ್ವಾಮಿ ಮೃತಪಟ್ಟ ರೇಣುಕಾಸ್ವಾಮಿ ತಂದೆ ತಾಯಿ ಏನಿದಾರಲ್ಲ, ಆ ತಂದೆ ತಾಯಿ ಅಂದ್ರನ್ನ ಕೋರ್ಟ್ ಒಳಗಡೆ ಕರೆಸಿ ಜಡ್ಜ್ ಮುಂದೆ ನಿಲ್ಲಿಸ್ಕೊಂಡು ಒಂದು ಸಾಕ್ಷಿ ಅಂದ್ರೆ, ಈಗ ನಿಮ್ಮ ಮಗ ಸಾಯೋದಕ್ಕಿಂತ ಮುಂಚೆ ನಿಮ್ಗೆ ಏನಾದ್ರು ಫೋನ್ ಮಾಡಿದ್ನ ಅಥವಾ ಯಾರಿಗಾದ್ರೂ ಫೋನ್ ಮಾಡಿದ್ನ, ಈ ತರ ಒಂದು ಟ್ರಯಲ್ಗೋಸ್ಕರ ಅವ್ರನ್ನ ಕರೆಸಿದ್ದಾರೆ. ಕರೆಸಿ ಅಂದ್ರೆ SPP Prasanna Kumar ಅವರ ಖ್ಯಾತ ಸರ್ಕಾರ ವಕೀಲರವರು SPP Prasanna Kumar ಅವರು ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಏನು ಪೊಲೀಸ್ ಇಲಾಖೆಯ ಒಂದು ಏನು ಪೊಲೀಸ್ ಅಧಿಕಾರಿಗಳು ಏನು ಅಪ್ಡೇಟ್ ಅನ್ನು ಕೊಟ್ಟಿರ್ತಾರಲ್ಲ, ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಇವ್ರೇನು ತಂದೆ ತಾಯಿ ರೇಣುಕಾ ಸ್ವಾಮಿ ಅವರ ತಂದೆ ತಾಯಿಗಳು ಏನು ಹೇಳಿಕೆ ಕೊಟ್ಟಿರ್ತಾರಲ್ಲ, ಆ ಹೇಳಿಕೆ ಅನುಗುಣಸಾರವಾಗಿ ಅದೇ ತರ ಇಲ್ಲೂ ಹೇಳ್ತಾರ ಅಥವಾ ಬೇರೆ ಡಿಫ್ರೆಂಟ್ ಆಗಿ ಏನಾದ್ರು ಹೇಳ್ತಾರ ಅಂತ ಒಂದು ಬಲ್ಲ ಗೊಂದಲಗಳಿಂದ ಕರೆಸಿರ್ತಕ್ಕಂಥದ್ದು ನಿನ್ನೆ. ಇದು ಒಂದ್ ರೀತಿಲಿ ಯಾವ ತರ ಇನ್ವೆಸ್ಟಿಗೇಷನ್ ಆಗಿದೆ ಅಂತ ಹೇಳಿದ್ರೆ, ಒಂದು ಅವ್ರೇನು ತಂದೆ ತಾಯಿ ಏನಿದಾರಲ್ಲ, ರೇಣುಕಾ ಸ್ವಾಮಿ ಅವರ ತಂದೆ ತಾಯಿ, ಆ ತಂದೆ ತಾಯಿಗಳು ಒಂದು ಪೊಲೀಸರ ಒಂದು ಏನು ಪೊಲೀಸ್ ಅಧಿಕಾರಿಗಳ ಮುಂದೆ ಒಂದು ಹೇಳಿರ್ತಕ್ಕಂಥದ್ದೇ ಬೇರೆ, ಬಟ್ ಇಲ್ಲಿ ಜಡ್ಜ್ ಮುಂದೆ ಹೇಳ್ತಕ್ಕಂಥ ರೀತಿನೇ ಒಂದು ಬೇರೆ ಇದೆ ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ ಸ್ನೇಹಿತರೆ ನಿನ್ನೆ. ಅದೇನಂತ ಕೇಳಿದ್ರೆ, ಅಂದ್ರೆ ಅವರು ಜಡ್ಜಸ್ ಅಥವಾ ಅವರು ಏನು ಸರ್ಕಾರಿ ಪರ ವಕೀಲರು ಇರ್ತಾರಲ್ಲ, ದರ್ಶನ್ ಅವರ ಅಪೋಸಿಟ್ ಸರ್ಕಾರಿ ಪರ ವಕೀಲರು, ಅವ್ರು ಕೇಳಿರ್ತಕ್ಕಂಥ ಕ್ವಶನ್ಗಳು, ಇಲ್ಲ ನಿಮ್ಮ ಮಗ ಸಾಯೋದಕ್ಕಿಂತ ಮುಂಚೆ ನಿಮ್ಗೆ ಏನಾದ್ರು ಫೋನ್ ಮಾಡಿದ್ದ, ಅವ್ರಿಗೆ ಏನಾದ್ರು ನೀವು ಫೋನ್ ಮಾಡಿದ್ರ, ಈ ತರ ಒಂದು ಕ್ವಶನ್ ಕೇಳ್ಬೇಕಾದ್ರೆ ಅವರು ರೇಣುಕಾ ಸ್ವಾಮಿ ತಂದೆ ತಾಯಿ ಅಂದ್ರು ಪೊಲೀಸರ ಮುಂದೆ ಹೇಳಿರ್ತಕ್ಕಂಥದ್ದೇ ಬೇರೆ, ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದೇ ಒಂದು ಬೇರೆ. ಪೊಲೀಸರ ಮುಂದೆ ಹೇಳಿರ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲ ನಮ್ಮ ಮಗನಿಗೆ ನಾವೇ ಫೋನ್ ಮಾಡಿದ್ವಿ ಅಂತ ಪೊಲೀಸರ ಮುಂದೆ ಹೇಳಿರ್ತಕ್ಕಂಥದ್ದು. ಈ ಜಡ್ಜ್ ಒಳಗಡೆ ಕೋರ್ಟ್ ಹಾಲ್ಗೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಹೇಳಿರ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲ ನಮ್ಮ ರೇಣುಕಾ ಸ್ವಾಮಿ ನಮ್ಮ ಮಗ ಸಾಯೋದಕ್ಕಿಂತ ಮುಂಚೆ ನಮಗೆ ಫೋನ್ ಮಾಡಿದ್ದ ಅಂದ್ರೆ ಈ ತರ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ವಿರುದ್ಧವಾಗಿ ಇರ್ತಕ್ಕಂಥ ಹೇಳಿಕೆಗಳು ಅಂತ ಪರಿಗಣಿಸಲಾಗ್ತಾ ಇದೆ ಸ್ನೇಹಿತರೆ. ಇದು ಅಂದ್ರೆ ಒಂದು ಪೊಲೀಸರ ಮುಂದೆ ಬೇರೆ ತರ ಹೇಳೋದು, ಏನು ಜಡ್ಜ್ ಜಸ್ಟಿಸ್ ಅವ್ರ ಮುಂದೆನೆ ಬೇರೆ ತರ ಹೇಳೋದು, ಕೋರ್ಟ್ ಕಟಕಟೆಯಲ್ಲಿ ಬೇರೆ ತರ ಹೇಳೋದು, ಈ ತರ ಹೇಳಿಕೆ ನೋಡ್ತಾ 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 ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಒಂದು ಅನುಮಾನಾಸ್ಪದ ರೀತಿಯಲ್ಲಿ ಒಂದು ಅನುಮಾನ ಬರೋದಕ್ಕೆ ಶುರು ಆಗ್ತಾ ಇದೆ ಸ್ನೇಹಿತರೆ.
ಏನಂದ್ರೆ ಇವಾಗ ಆಲ್ರೆಡಿ ಈ ಕೇಸಲ್ಲಿ ಹೆಂಗಾಗಿದೆ ಅಂತ ಕೇಳಿದ್ರೆ, ಪಾಪ ದರ್ಶನ್ ಅವರು ಕೊಲೆ ಮಾಡಿದಾರ ಬಿಟ್ಟಿರೋ ಭಗವಂತನ ಗೊತ್ತು, ಅವ್ರಿಗೆ ಗೊತ್ತು, ದರ್ಶನ್ ಅವ್ರಿಗೆ ಗೊತ್ತು. ಬಟ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಯಾರ್ಯಾರ್ದಿದೆ ಅಂತ ಕೇಳಿದ್ರೆ, ಒಂದು ತುಂಬಾ ಏನು ಒಂದು ಪಾಲಿಟಿಷಿಯನ್ಸ್ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಪೊಲೀಸ್ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಏನು ಎಲ್ಲಾ ತರ ಇನ್ವಾಲ್ವ್ಮೆಂಟ್ ಜಾಸ್ತಿ ಎದ್ದು ಕಾಣ್ತಾ ಇದೆ ಸ್ನೇಹಿತರೆ. ಇಲ್ಲಿ ಗೊತ್ತಿಲ್ಲ ಇದು ಇನ್ನ ಎಲ್ಲಿ ತನಕ ಹೋಗಿ ಮುಟ್ಟುತ್ತೆ ಅಂತ. ಬಟ್ ನನಗನ್ಸೋದು ಏನಂತಂದ್ರೆ, ಏನು ಅವರ ಪೇರೆಂಟ್ಸ್ ಇರ್ತಾರಲ್ಲ, ರೇಣುಕಾ ಸ್ವಾಮಿ ತಂದೆ ತಾಯಿಯವರು ಪೊಲೀಸರ ಮುಂದೆ ಏನು ಹೇಳಿಕೆ ಕೊಟ್ಟಿರ್ತಾರೆ ಅದೇ ತರ ಹೇಳಿಕೆನ ಜಡ್ಜ್ ಮುಂದೆನೇ ಹೇಳಿಕೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಪ್ರಾಸಿಕ್ಯೂಷನ್ ಇನ್ವೆಸ್ಟಿಗೇಷನ್ ಅಲ್ಲಿ. ಬಟ್ ಆ ತಂದೆ ತಾಯಿಯಂದ್ರೆ ಏನಿದಾರಲ್ಲ, ರೇಣುಕಾ ಸ್ವಾಮಿ ಅವರ ತಂದೆ ತಾಯಿಯಂದ್ರು, ಅವರು ಆ ತರ ಹೇಳಿಕೆ ಕೊಟ್ಟಿಲ್ಲ ಅನ್ನೋ ಒಂದು ನ್ಯೂಸ್ ಬರ್ತಾ ಇದೆ. ಬಟ್ ಇದು ಸತ್ಯ ಅನ್ನೋ ಸುಳ್ಳು ಗೊತ್ತಿಲ್ಲ. ಒಂದು ಏನು ನಾವು ನ್ಯೂಸ್ ಚಾನಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಮೀಡಿಯಾನಲ್ಲೇ ಬರ್ತಾ ಇರೋದು. ಬಟ್ ಆ ಮೀಡಿಯಾಗಳು ಇನ್ಯಾವ ರೀತಿಯಲ್ಲಿ ಬಿಂಬಿಸ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ದರ್ಶನ್ ಅವರು ವಿರುದ್ಧವಾಗಿ ಆಲ್ಮೋಸ್ಟ್ ಎಲ್ಲ ವಿರುದ್ಧವಾಗಿನೇ ಬಿಂಬಿಸೋದು. ಬಟ್ ಆ ನ್ಯೂಸ್ ಚಾನಲ್ ಬಿಟ್ಟು ಬೇರೆ ಕಡೆಯಿಂದ ಅಪ್ಡೇಟ್ ಬರ್ತಾ ಇರೋದು ನೋಡಿದ್ರೆ, ರೇಣುಕಾ ಸ್ವಾಮಿ ತಂದೆ ತಾಯಿಯರು ಪೊಲೀಸರ ಮುಂದೆ ಇಲ್ಲ ನನ್ನ ಮಗ ಫೋನ್ ಮಾಡಿದ್ದ ನಂಗೆ ಅವ್ನ ಸಹಾಯಕಿನ ಮುಂಚೆ ಅಂತ ಅವ್ರ ಮುಂದೆ ಹೇಳೋದು, ಜಸ್ಟಿಸ್ ಅವರು ಏನು ಜಡ್ಜ್ ಮುಂದೆ ಕಟಕಟೆಯಲ್ಲಿ ನಿಂತುಕೊಂಡು ಹೇಳೋದು ಏನಂತಂದ್ರೆ, ಇಲ್ಲ ನನ್ನ ಮಗ ನನಗೆ ಫೋನ್ ಮಾಡಿಲ್ಲ, ನಾವೇ ಅವನಿಗೆ ಫೋನ್ ಮಾಡಿದ್ವಿ, ಈ ತರ ಒಂದು ಹೇಳಿಕೆ ಕೊಡ್ತಾ ಇದ್ರೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಬಟ್ ಇದು ಇನ್ನೂ ತನಿಖೆ ಆಗಬೇಕು ಅಂತ ಒಂದು ಅನ್ಸುತ್ತೆ. ಒಂದು ರಾಜಕೀಯ ಕೂಡ ಆಲ್ಮೋಸ್ಟ್ 101% ಪಾಲಿಟಿಷಿಯನ್ಸ್ ಇನ್ವಾಲ್ವ್ಮೆಂಟ್ ಇಲ್ಲದೆ ಈ ಕೇಸು ಹೋಗೋಕ್ಕೆ ಚಾನ್ಸೇ ಇಲ್ಲ. ಇನ್ವಾಲ್ವ್ಮೆಂಟ್ ಇದೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಬಟ್ ಇದು ಹೆಂಗಾಗ್ತಿದೆ ಅಂತಂದರೆ, ಅವರು ಕೊಲೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಅವರು ಸ್ಪಾಟಲ್ಲೇ ಇಲ್ಲ, ಅವರು ಬೇರೆ ಕಡೆ ಇದ್ರು, ಅವರು ಬಂದು ಒಂದೆರಡು ಏಟು ಹೊಡೆದು ಆಮೇಲೆ ಹೋಗಿದ್ದಾರೆ. ಈ ಥರ ಒಂದು ಸೀನ್ ಕ್ರಿಯೇಟ್ ಆಗಿ, ಅಂದರೆ ಸೀನ್ ಅಂದರೆ ಚಾರ್ಜ್ ಶೀಟಲ್ಲಿ ಸಲ್ಲಿಕೆ ಆಗಿರ್ತಕ್ಕಂಥದ್ದು, ಪೊಲೀಸ್ ಚಾರ್ಜ್ ಶೀಟಲ್ಲಿ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಬಟ್ ಇವಾಗೇನು ಟ್ರಯಲ್ ನಡೀತಾ ಇದೆಯಲ್ಲ, ಇನ್ನೂ ಅದು ಎಷ್ಟು ದಿನ ಟ್ರಯಲ್ ನಡೆಸ್ತಾರೋ ಗೊತ್ತಿಲ್ಲ. ಬಟ್ ಇವಾಗೇನು ಇವರು ಈ ಥರ ವಿಚಿತ್ರ ಹೇಳಿಕೆ ಕೊಡ್ತಾ ಇದ್ದಾರಲ್ಲ ರೇಣುಕಾ ಸ್ವಾಮಿಯ ತಂದೆ ತಾಯಿಯಂದ್ರು, ಆ ತಂದೆ ತಾಯಿಂದ್ರು ಹೇಳಿಕೆ ಕೊಡೋ ನೋಡೋ ಪ್ರಕಾರ ದರ್ಶನ್ ಅವರಿಗೆ ವರವಾಗಬಹುದು, ಅನುಕೂಲವಾಗಬಹುದು ಅಂತ ಒಂದು ಅಪ್ಡೇಟ್ ಇದೆ. ಬಟ್ ಅನುಕೂಲ ಆಗ್ಲಿ ಆಗದೆ ಇರಲಿ, ಸತ್ಯ ಏನಂತ ಸತ್ಯನೇ ಹೇಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಕೊಲೆ ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ಕೊಲೆ ಇವರೇ ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ಇವ್ರನ್ನ ಬಳಸ್ಕೊಂಡು ಇನ್ಯಾರೋ ಮಾಡಿದಾರೆ ಗೊತ್ತಿಲ್ಲ, ಏನು ಗೊತ್ತಾಗ್ತಿಲ್ಲ ಇದರಲ್ಲಿ. ಹೆಂಗಾಗಿದೆ ಅಂತಂದ್ರೆ, ಯಾರೋ ಒಬ್ರು ಮಾಡಿದ ಕೇಸು, ಯಾರೋ ಒಬ್ಬರು ದುಡ್ಡು, ಯಾರೋ ಒಬ್ಬರು ಇನ್ವಾಲ್ವ್ಮೆಂಟು, ಈ ಥರ ಆಗ್ಬಿಟ್ಟಿದೆ. ಇಲ್ಲಿ ಸಿಗಾಕೊಂಡಿರೋದು ನಟ ದರ್ಶನ್ ಅವರು. ಎದೆ ಮೇಲೆ ಸುಮ್ಮನೆ ಬರ್ಕೊಂಡಿಲ್ಲ ಅವರು ನನ್ನ ಸೆಲೆಬ್ರಿಟೀಸ್ ಅಂತ. ಅದು ಯಾವ ಟಾಪಿಕ್ ಎತ್ತೋದು ಬೇಡ ಈಗ. ಬಟ್ ಇದನ್ನ ನೋಡ್ತಾ ಹೋದ್ರೆ ಯಾಕೋ ಒಂದು ವಿಪರೀತವಾದ ಹೇಳಿಕೆಗಳು, ಪ್ರಾಸಿಕ್ಯೂಷನ್ ಏನು ನಡೀತಾ ಇದೆಯಲ್ಲ, ಆ ಪ್ರಾಸಿಕ್ಯೂಷನ್ನ ವಿರುದ್ಧವಾಗಿ ಒಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಬಟ್ ಇದು ಇಲ್ಲಿಗೆ ಬಿಡಂಗೆ ಕಾಣಿಸಲ್ಲ. ಯಾಕೋ ಜನವರಿ ನೆಕ್ಸ್ಟ್ ಫೆಬ್ರವರಿ ತನಕ, ನೆಕ್ಸ್ಟ್ ಏಪ್ರಿಲ್ ಮಾರ್ಚ್ ತನಕ ಏನೋ ಟ್ರಯಲ್ ಆಗ್ಬಹುದು ಅಂತ ಒಂದು ಸೂಚನೆ ಮೇರೆಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ಬಟ್ ಇದು ಎಲ್ಲಿ ತನಕ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದಷ್ಟು ದರ್ಶನ್ ಸರ್ ಅವರು ಈ ಕೇಸಿಂದ ಹೊರಗಡೆ ಬರಲಿ ಅಂತ ನಮ್ಮದು ಒಂದು ಇಚ್ಛೆ, ನಮ್ಮದು ಒಂದು ಮನವಿ. ಅಂದ್ರೆ ನಾವು ಮನವಿ ಮಾಡ್ಕೊಂಡ್ರೆ ಅವ್ರು ಬರೋಕ್ಕಾಗಲ್ಲ, ಕಾನೂನು ರೀತಿಯಲ್ಲಿ ಎಲ್ಲರೂ ಒಂದೇ. ಅಂದರೆ ಅವರು ದರ್ಶನ್ ಅವರು ಆಲ್ರೆಡಿ ಈ ಕೇಸಿಂದ ಹೊರಗೆ ಇನ್ನೂ ಸ್ವಲ್ಪ, ಇನ್ನೂ ಒಂದು ತಿಂಗಳು ಎಲ್ಲ 2 ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ದರ್ಶನ್ ಸರ್ ಅವರು ಈ ಕೇಸಿಂದ ಕಂಪ್ಲೀಟ್ಲಿ ಕ್ಲಿಯರಿಟಿಯಾಗಿ ಹೊರಗಡೆ ಬರಬೇಕು ಅಂತ ಒಂದು ನಮ್ಮ ಆಸೆ. ಯಾಕಂದರೆ ಆಸೆ ಅನ್ನೋದಕ್ಕಿಂತ ಅದೊಂದು ತಪ್ಪು ಮಾಡಿದಾರೋ ಇಲ್ವೋ ಅವರಿಗೆ ಗೊತ್ತು, ನಾವಂತೂ ಹೇಳೋಕ್ಕಾಗಲ್ಲ. ಯಾಕಂದರೆ ತಪ್ಪು ಮಾಡಿಲ್ಲ ಅಂತ ನಮಗೂ ಅನಿಸ್ತಾ ಇದೆ, ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲೆಲ್ಲ ದರ್ಶನ್ ಅವರು ತಪ್ಪು ಮಾಡ್ಲಿಕ್ಕಿಲ್ಲ ಅಂತ ಕೆಲವೊಂದು ಮೂಲಗಳಿಗೂ ಗೊತ್ತಿದೆ, ತಪ್ಪು ಮಾಡಿದ್ದಾರೆ ಅಂತ ಕೆಲವೊಂದು ಮೂಲಗಳಿಗೂ ಗೊತ್ತಿದೆ. ಬಟ್ ಇವರು ಪ್ರಾಸಿಕ್ಯೂಷನ್ ಅಲ್ಲಿ ಇವರೇನು ನಡೆಸ್ತಾ ಇದಾರಲ್ಲ, ಟ್ರಯಲ್ ಕೇಸ್ ನಡೆಸ್ತಾ ಇದಾರಲ್ಲ, ಈ ಪ್ರಾಸಿಕ್ಯೂಷನ್ ಅಲ್ಲಿ ಒಂದು ಏನು ಕಾನೂನು ಬಾಹಿರವಾಗಿ ಕಾನೂನಿನ ವಿರುದ್ಧವಾಗಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಈ ಅಪ್ಡೇಟ್ ನ ನೋಡ್ತಾ ಇದ್ರೆ ಯಾಕೋ ಒಂದು ಅನುಮಾನಾಸ್ಪದ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಜಸ್ಟಿಸ್ ಅವರು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಇಲ್ಲಿಗೆ ನಿಲ್ಲೋ ತರ ಕಾಣಿಸಲ್ಲ. ಇದು ಇಲ್ಲಿಗೆ ನಿಲ್ಬೇಕು ಅಂತಂದ್ರೆ ಪ್ರೂವ್ ಆಗ್ಬೇಕಲ್ಲಿ ದರ್ಶನ್ ಅವ್ರು ಕೊಲೆ ಮಾಡಿದಾರಾ ಇಲ್ವಾ, ಕೊಲೆ ಮಾಡೋ ಸಂದರ್ಭದಲ್ಲಿ ದರ್ಶನ್ ಅವರಲ್ಲಿ ಸ್ಪಾಟ್ ಅಲ್ಲಿ ಇದ್ರ ಅಥವಾ ಇಲ್ವಾ, ಏನು ಕ್ಲಿಯರ್ ಇಲ್ಲ. ಇವ್ರು ಚಾರ್ಜ್ ಶೀಟ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಚಾರ್ಜ್ ಶೀಟ್ ಅಲ್ಲಿ ಸಲ್ಲಿಸೋ ಪ್ರಕಾರ ದರ್ಶನ್ ಅವ್ರು ಸ್ಪಾಟ್ ಅಲ್ಲಿ ಇದ್ದಾರೆ. ಅದೇನೋ ಮರಳು, ಚಪ್ಲಿನೋ, ಏನೇನೇನೋ ಸಾಕ್ಷಿಗಳು ಎಷ್ಟು ಒಂದು 15,000 ಏನೋ 18,000 ಪುಟದ್ದು ಒಂದು ಚಾರ್ಜ್ ಶೀಟ್ ಎಲ್ಲ ಮಾಡಿದಾರಂತೆ. ಈ ತರ ಏನು ಪ್ರತಿಯೊಂದು ಕೇಸಲ್ಲಿ ಯಾರ್ಯಾರೆಲ್ಲ ಯಾವ ಥರ ಹತ್ಯೆ ಆಗಿರ್ತಾರೆ, ಈ ಕೆಲವು ಎಲ್ಲ ಪ್ರತಿಯೊಂದು ಕೇಸಲ್ಲಿ ಈ ಥರ ಚಾರ್ಜ್ ಶೀಟ್ ಆಗಿದ್ದಿದ್ರೆ ನಮ್ಮ ದೇಶ ಇನ್ನು ಎಲ್ಲಿಗೂ ಹೋಗಿ ನಿಂತ್ಕೊಂಡಿರೋದು. ದೇಶ ಬೇಡ, ನಮ್ಮ ಕರ್ನಾಟಕನೇ ಬೇರೆ ಸ್ಥಾನದಲ್ಲಿ ಹೋಗಿ ನಿಂತ್ಕೊಂಡಿರೋದು. ಬಟ್ ಈ ಥರ ಏನು ದರ್ಶನ್ ಅವ್ರ ಕೇಸಲ್ಲಿ ಫುಲ್ ಯಾವ ರೇಂಜಿಗೆ ಇಳಿದಿದೆ ಅಂತ ಕೇಳಿದ್ರೆ, ಕಾನೂನು ಅನ್ನೋದಕ್ಕಿಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಎಸ್ಪೆಷಲಿ ಪೊಲೀಸ್ ಅಂದರೆ ಎಲ್ಲರಿಗೂ ಒಂದೇ ಬಿಡಿ, ನಮಗೂ ಒಂದೇ, ಅವ್ರಿಗೆ ಅವ್ರನ್ನ ಹೊಗಳೋದು ಆಗಲ್ಲ, ಅವ್ರನ್ನ ತೆಗಳೋಕ್ಕೂ ಆಗಲ್ಲ. ಯಾಕಂದರೆ ಎಲ್ಲ ಪೊಲೀಸರು ಒಂದೇ ಥರ ಅಂತೂ ಇರಲ್ಲ. ಕೆಲವೊಬ್ರು ಒಳ್ಳೆಯವರು ಇರ್ತಾರೆ, ಕೆಲವೊಬ್ರು ಕೆಟ್ಟವರು ಇರ್ತಾರೆ. ಅವ್ರ ಬಗ್ಗೆ ಒಳ್ಳೇದು ಕೆಟ್ಟದ್ದು ಮಾತಾಡೋಕೆ ನಾವು ಯಾರೂ ಅಲ್ಲ. ಬಟ್ ಎಲ್ಲ ಕೇಸು ಒಂದೇ ಥರ ನೋಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಂತ ಒಂದು ನಮ್ಮ ಮನವಿ. ಬಟ್ ಆದಷ್ಟು ಈ ಕೇಸಿಂದ ದರ್ಶನ್ ಸರ್ ಅವರು ಆದಷ್ಟು ಬೇಗ ರಿಲೀಸ್ ಆಗಲಿ, ಅವರಿಗೆ ಒಂದು ಒಳ್ಳೆ ಲೈಫ್, ಒಂದು ಒಳ್ಳೆ ಕೆರಿಯರ್ ಸ್ಟಾರ್ಟ್ ಆಗಲಿ ಮುಂದೆ, ಈ ಕಹಿ ಘಟನೆಯಿಂದ ಹೊರಗಡೆ ಬರಲಿ. ಆದಷ್ಟು ಏನು ಈ ಕೇಸ್ ನಡೀತಾ ಇದೆಯಲ್ಲ ಆದಷ್ಟು ಬೇಗ ಮುಕ್ತಾಯಗೊಳ್ಳಿ, ಇದರಿಂದ ಫುಲ್ ಕ್ಲಿಯರಿಟಿಯಾಗಿ ಹೊರಗಡೆ ಬರಲಿ ಅಂತ ಕೇಳ್ಕೊತೀನಿ ನಾನು. ಯಾಕಂದರೆ ಪಾಪ ಅವರು ದರ್ಶನ್ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೋ ಏನೋ. ಕಷ್ಟ ಅನ್ನೋದಕ್ಕಿಂತ ಕಾನೂನು ರೀತಿಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ನೀವು ಕೈ ಕಾಲು ಮುರಿದ್ರೂ ಕಾನೂನು ರೀತಿಯಲ್ಲೇ ನೀವು ಒಳಗಡೆ ಇರಬೇಕಾಗತ್ತೆ. ಬಟ್ ಆ ಥರ ಹೇಳ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಬಟ್ ಕಾನೂನಿನ ಮುಂದೆ ಯಾರು ಏನೂ ಅಲ್ಲ. ಕಾನೂನು ಯಾವ ರೀತಿಯಲ್ಲಿ ಏನು ಪ್ರಾಸಿಕ್ಯೂಷನ್ನು ಅದು ಇದು ಏನು ಟ್ರಯಲ್ ಮಾಡ್ತಾ ಇರ್ತಾರಲ್ಲ, ಆ ಪ್ರಯತ್ನ ಇನ್ನೂ ಕೆಲ ದಿನಗಳ ಮುಂದೂಡಿಕೆ ಆಗಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಬಟ್ ಇದು ಆದಷ್ಟು ಬೇಗ ಕ್ಲಿಯರ್ ಆಗಲಿ, ದರ್ಶನ್ ಸರ್ ಅವರು ಹೊರಗಡೆ ಬರಲಿ ಅಂತ ನನ್ನ ಒಂದು ಮನವಿ. ನೋಡೋಣ ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ ಮತ್ತೆ. ನಮಸ್ತೆ.